ಏ ಸಣ್ಣ ದೊಡ್ಡವರನ್ನ ಅರಿಯದೆ.
ಸಣ್ಣ ದೊಡ್ಡವರನ ಹರಿಯದೆ.
ಏ ಭಾವದಲ್ಲಿ ಬದಲಾಗಿ ಹೊದಲ ಬಿದ್ದಾರ, ಹಾಳಾಗಿ ಹೋಗ್ತಾರ ಉಳಿಯ ಏನು ತಿಳಿಯದೆ ಮುಂದ ಹೊಳೆಯ.
ಏ ಹಾಳಾಗಿ ಹೋಗದರೆ ಉಳಿಯದೆ ಏನ ತಿಳಿಯದೆ ಮುಂದ ಹೊಳೆಯದೆ ಗೆಯಾಗ ಹಾಗೆ ಹಾಗೆ.
ಏ ಭಾವದಲ್ಲಿ ಬದಲಾಗಿ ಹೊದಲ ಬಿದ್ದಾರ, ಹಾಳಾಗಿ ಹೋಗ್ತಾರ ಉಳಿಯ ಏನು ತಿಳಿಯದೆ ಮುಂದ ಹೊಳೆಯ.
ಏ ಹಾಳಾಗಿ ಹೋಗದರೆ ಉಳಿಯದೆ ಏನ ತಿಳಿಯದೆ ಮುಂದ ಹೊಳೆಯದೆ ಗೆಯಾಗ ಹಾಗೆ ಹಾಗೆ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ.
ಮತ್ತೊಮ್ಮೆ ಸಿಗುವುದಿಲ್ಲ ಈ ಜನ್ಮ ಕಳೆದರೆ, ಮತ್ತೊಮ್ಮೆ ಸಿಗುವುದೇ, ಮತ್ತೊಮ್ಮೆ ಸಿಗುವುದಿಲ್ಲ,
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗೋದಿಲ್ಲ.
ಮತ್ತೊಮ್ಮೆ ಸಿಗುವುದಿಲ್ಲ.
ಏ ಫಾಯ್ದೆ ಮಾಡಿ ಕೊರ ಮರೆಯದೆ.
ಬಾಡೆ ಕರ ಮರ್ಯಾದೆ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ಸಿಗಬಹುದೇ?
ಏ ಅಬೇಗೆ ಮಗಗೆ ಜಗಬಾವದೆ ಗೆಯಾಗ ಹಾಗೆ ಹಾಗೆ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ಸಿಗಬಹುದೇ?
ಏ ಅಬೇಗೆ ಮಗಗೆ ಜಗಬಾವದೆ ಗೆಯಾಗ ಹಾಗೆ ಹಾಗೆ.
ಸತಿಪತಿ ಕೂಡಿಕೊಂಡ ಸಂಸಾರ ಮಾಡಿ ಏ ಪಡದಿರಬೇಕು ಜನ್ಮದ ಪಾಯ್ದೆ.
ಮಾಡಿ ಜಗ ಜನ್ಮದ ಪಾಯದೆ.
ಏ ಖರೆ ನಾಣ್ಯ ದೌಡ ಗಳಸಿ ಗಂಟ ಕಟ್ರಿ ಸನಿಯಾಕ ನಮ್ಮ ವಾಯ್ದೆ.
ಏ ಸನಿಯಕ ಬಂದವನೆ ಮವಾಯದೆ ಗೆಯಾಗ ಹಾಗೆ ಹಾಗೆ.
ಏ ಖರೆ ನಾಣ್ಯ ದೌಡ ಗಳಸಿ ಗಂಟ ಕೊಟ್ರಿ ಸನಿಯಾಕ ನಿಮ್ಮ ವಾಯ್ದೆ.
ಏ ಸನಿಯಕ ಬಂದವನೆ ಮವಾಯದೆ ಗೆಯಾಗ ಹಾಗೆ ಹಾಗೆ.
ಮೇಸ್ಲ ಮಾಡಿ ಮಾಡಿ ಕೋರಿ ನಮ್ಮ ತಾಯಿ,
ನಮ್ಮ ತಾಯಿ ಮೇಲಾಕ್ಷಿ ಮೇಲಾಕ್ಷಿ ತಾಯಿ ಮೇಲಾಕ್ಷಿ
ನಮ್ಮ ತಾಯಿ ಆಕಿನೇ ಚಾಣಾಕ್ಷಿಯ.
ಚಾಣಾಕ್ಷಿ ಆಗೆ ಆಗ ಆಗೆ ಆಗೆ.
ಪ್ರಾಣ ಪಂಜರದಲ್ಲಿ ಒಂದ ಜೀವ ಸಲ
ದೇವ ಸಲವಿದಂತ ಪಕ್ಷಿ ಕೆಳ ಪಕ್ಷಿ ಸಲವಿದಂತ ಪಕ್ಷಿಯ
ಮಾಲಕ್ತಿ ಆಕಿನೇ ಪಾಲಾಕ್ಷಿಯ.
ಪಾಲಕ್ಷಿ ಆಗೆ ಆಗ ಹಾಗೆ ಹಾಗೆ.
ನಾನು ನೀನು ಎಂಬ ಮಾತು ಖಾಲಿ ಐತಿ,
ಮಾತ ಖಾಲೆ ಆದೆ
ವಿಷ ಪದ್ರಲ್ಲಿ ಕಟ್ಟಿಕೊಳ್ಳಬಾರದು.
ಹೊಳಬರದೋ ಮನೆಯಲ್ಲೇ ಹೊರದ ಮರದ ಏ ಹೊರಗ ಹೊರಗರ ಎಲ್ಲ ಜಗಬವದೋ ಜಯ ಹಾಗೆ ಹಾಗೆ.
ಹ್ಮ್ ಮತ್ತೇನು ಹೇಳ್ಯಾರಪ್ಪ?
ಹೇಳಲ್ವಾ?
ಹೇಳತ್ಯಾರಂದ್ರ ನಿನ್ನ ಆದಿಶಕ್ತಿ ಎಲ್ಲರಿಗಿದ್ದಳಂದ್ರ ಆಕಿ ಖೂನಾ ಕೊಡ್ರಿ.
ಹಾ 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 ನಿರಾಕಾರ ಹಿಡ್ಕೊಂಡ್ ಬರ್ಬೇಕತ್ತ.
ಹ್ಞೂ, ನಿರಾಕಾರ ಹಿಡ್ಕೊಂಡು ಬರ್ಬೇಕತ್ತದ. ನಿರಾಕಾರ ಅಂದ್ರೆ ಏನು ಅನ್ನೋದು ನಿನಗಲ್ಲಿ ನಿಮ್ಮ ಮುತ್ಯಾಗ ತಿಳಿದಿಲ್ಲಿನ.
ಹಾ
ನೀರಂದ್ರೆ ಏನ, ಆಕಾರ ಅಂದ್ರೆ ಏನ, ಎದರಿಂದ ತಯಾರಾತು?
ಹೆಂಗ ತಯಾರಾತ
ಸುಮ್ಮಪ್ಪ ಎಲ್ಲೂ ಇಲ್ಲದ ನಾಳೆಗೆ ನಿರಾಕಾರ ದಗದ ಬ್ಯಾರೆ ಐತೋ ಲಕ್ಷ್ಮಣ, ಆಧ್ಯಾತ್ಮಿಕ ಬ್ಯಾರೆ ಹೇಳ್ತೈತಿ.
ನಿರಾಕಾರ ಹೆಂಗ? ಹಾ
ಇನ್ನು ನೀರ ನಿರಾಕಾರ.
ನಿರಾಕಾರ.
ನಾನು ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ
ನಮ್ಮ ಆದಿಶಕ್ತಿ ಅವತಾರ ಏನಿತ್ತು, ತಳದಾಗ ಆಕಿಗೆ ಹೆಸರು ಏನಿತ್ತು, ಆಕಿ ಎಲ್ಲಿದ್ದಳು, ಯಾವ ಆಕಾರದಾಗಿದ್ದಳು?
ಹೌದು. ಹಾ
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟ ದಿಕ್ಕು ಪಾಲಕರಿದ್ದಿದ್ದಿಲ್ಲ.
ಏನೇನು ಇಲ್ಲದಾಗ.
ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹಾ
ಆ ಕತ್ತಲಿ ಅಂದ್ರನ ಹೆಣ್ಣೈತಿ,
ಕತ್ತಲಂದ್ರೆ ಹೆಣ್ಣೈತಿ.
ಕತ್ತಲಿ ಅಂದ್ರೆ ಹೆಣ್ಣ.
ಹಾ ಏನತ್ತ?
ನೀವೊಂದು ಮಾತು ಹೇಳಿದಿ ನನಗ, ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಹಾ
ಸ್ವಯಂ ಜ್ಯೋತಿ ಅಂದ್ರೆ ಇದ್ರ ಅರ್ಥ ಏನು?
ಏನು?
ಸ್ವಯಂ ಅಂದ್ರೆ ಸ್ವಂತ, ಜ್ಯೋತಿ ಅಂದ್ರೆ ಬೆಳಕ.
ಬೆಳಕ.
ಬೆಳಕ ಯಾವಾಗ ಕಾಣ್ತೈತಿ?
ಹಾ
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟತೈತಿ, ಬೆಳಕಿನ ಹೊಟ್ಟಿಲೆ ಕತ್ಲಿ ಹುಟ್ಟಂಗಿಲ್ಲ.
ಹಾ ಕತ್ತಲಿದ್ರನ್ನ ಬೆಳಕು ಕಾಣುದು.
ಕತ್ತಲಿದ್ರನ ಬೆಳಕ ಕಾಣೋದು.
ಹೌದು.
ಹಂಗ ನಿಮ್ಮ ಅಪ್ಪನ ತಳ ತೋರಿಸ್ಬಿಟ್ಟದ ನನ್ನ ಕತ್ಲಿ. ಮೊದಲ ಕತ್ಲಿ ಅಂದ್ರೆ ಹೆಣ್ಣ.
ಹೆಣ್ಣ.
ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿ. ಅದಕ್ಕೆ ಕೊರಳಿಯವ್ರೊಂದು ಮಾತು ಹೇಳ್ಯಾರಿ,
ಏನ್ ಹೇಳ್ತಾರು?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ, ಹುಡುಗ ನನಗ ನೀನು ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹಾ ನೀನು ಗಂಡೇನು? ಹೌದು.
ಈ ಕಡೆ ಅಲ್ಲಿ ಕಡೆ ಬಂದಿ ನೀನು.
ಅಲ್ಲಿ ಕಡೆ ಬಂದವ.
ಪ್ರಥಮದೊಳಗೆ ಕತ್ತಲಿ. ಮತ್ತೆ ಇನ್ನೊಂದು ಮಾತು ಹೇಳ್ಯಾನ್ರಿ,
ಏನ್ ಹೇಳ್ತಾರ?
ನಿಮ್ಮ ತಾಯಿದಿಂದ ಏನೇನೋ ಆಗಿಲ್ಲತ್ತ, ಪ್ರಥಮದೊಳಗೆ ಎಲ್ಲ ಅಪ್ಪನ ಹುಟ್ಸ್ಯಾನತ್ರಿ.
ಹಾ ಹಾ
ನಿನಗೊಂದು ಮಾತು ಹೇಳ್ತಾನೆ ಕೇಳು. ತಳದಾಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹೌದು
ಕದ್ರು, ವಿನತೆ, ದಿತಿ, ಅದಿತಿ, ಹಿಂಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹೌದು ಇದ್ರು.
ಮೂವತ್ತ ಮೂರು ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹೆಣ್ಣ.
ಅರವತ್ತಾರು ಕೋಟಿ ದೈತ್ಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹೆಣ್ಣಿನಿಂದ.
ವರುಣದೇವ ಗರುಡ ದೇವಗ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಖರೆ ಐತಿ.
ಕಾಳಿಂಗ ಸರ್ಪ ಹಿಡ್ಕೊಂಡು ಆದಿಶೇಷನ ತಕ್ಕ ವಿಸಜಂತುಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಎಲ್ಲ ಹೆಣ್ಣ.
ದಿತಿ ಹೊಟ್ಟಿಲೆ ದೇವತೆಯರು ಹುಟ್ರು, ಅದಿತಿ ಹೊಟ್ಟಿಲೆ ದೈತ್ರು ಹುಟ್ರು, ವಿನತೆ ಹೊಟ್ಟಿಲೆ ವರುಣದೇವ ಗರುಡ ದೇವ ಹೊಟ್ರು ಹುಟ್ರು.
ಹಾ ಹಾ ಹಾ
ಕದುರ್ನ ಹೊಟ್ಟಿಲೆ ಆದಿಶೇಷನ್ ಹಿಡ್ಕೊಂಡು ಕಾಳಿಂಗ ಸರ್ಪ ತಕ್ಕ ಜನ್ಮ ತಾಳಿತು.
ವಿಸರ್ಜಂತು.
ಕಲ್ಲಾಗಲಿ ಮುಳ್ಳಾಗಲಿ ಗಿಡ ಆಗಲಿ ಗಂಟೆ ಆಗಲಿ ಇತ್ತಕ್ಕೆಲ್ಲ ಜನ್ಮ ಕೊಟ್ಟದ ನನ್ನ ಹೆಣ್ಣೈತಿ.
ಹೆಣ್ಣೈತಿ.
ಮ ಎಲ್ಲ ಹೆಣ್ಣು ಜನ್ಮ ಕೊಟ್ಟತಿ ಅಂದ್ರೆ ನಿಮ್ಮ ಅಪ್ಪ ಏನು ಮಾಡ್ತಿದ್ದ ಅವಾಗಲಿ?
ಇವ್ಯಾನ್ ಮಾಡ್ತಾನ?
ಇವ್ ಹೋಗಿದ್ರಿ ಸುಗ್ಗ್ಯಾಕ ಕಬ್ಬ ಕಡ್ಲ್ಯಾಕ.
ಕಬ ಕಡ್ಲಕ್ ಹೋಗು ಮ್ಯಾಳನ ಐತಿ ಅದ.
ಎಲ್ಲಿ ಅದ ನಿಮ್ಮ ಅಪ್ಪ?
ಹಾ
ಹೇಳವನು ತಳ. ಮತ್ತು ಪ್ರಥಮದೊಳಗೆ ನನ್ನ ಆದಿಶಕ್ತಿಗೆ ಪ್ರಕೃತಾದೇವಿ ಅಂತ ಹೇಳಿ ನಾಮ ಬಂದೈತಿ.
ಹಾ ಹೌದು.
ಆದಿಶಕ್ತಿಗೆ ಪ್ರಥಮದೊಳಗೆ ಪ್ರಕೃತಾದೇವಿ ಅಂತ ಹೇಳಿ ನಾಮ ಬಂದೈತಿ.
ಹಾ
ಯಾಕಂದ್ರ ಸುಂಬ ನಿಶುಂಬ್ರನ ಹೊಡೆದಕಿನೂ ಆಕಿನ, ಸುಂಬ ನಿಶುಂಬ್ರನ ಹೊಡೆದ ಶಾಂಭವಿ ಅಂತ ನಾಮ ಪಡೆದಕಿನೂ ಆಕಿನ, ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಕಿನೂ ಆಕಿನ, ಚಂಡಮುಂಡ ದೈತ್ಯನ ಹೊಡೆದ ಚಾಮುಂಡಿ ಆದಕಿನೂ ಆಕಿನ, ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನೂ ಆಕಿನ.
ಯಾಕ? ಆಕೆನ ಹಾ ಆಕೆನ ಹೌದು ಎಲ್ಲ ಹಾಕಿದ.
ನಾನಾ ಥರ ರೂಪ ತಾಳಿ ನಾನಾ ಥರ ದೈತ್ಯರನ್ನ ಹೊಡೆದಾಳ ನನ್ನ ತಾಯಿ ಆದಿಶಕ್ತಿ.
ಹಾ
ಇವೆಲ್ಲ ನಾನು ಒಂದು ಆಧಾರ ಹಿಡ್ಕೊಂಡು ನಾ ಬಂದನೆ.
ಬಂದದಿ.
ಹಾ, ಈಗ ನಿಮಗೊಂದು ಮಾತು ಒಂದು ಎದ್ರಪ್ಲೆ ಹೇಳ್ಯಾರಿ ಅವರು.
ಹಾ ಏನ್ ಹೇಳ್ತಾರೆ?
ಆದಿ ನಂದಿ ಬಸವ ಸದಾ ನಿನ್ನ ಸೇವ, ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಬ್ರಹ್ಮ ವ ಅಂದ್ರ ವಾಸುದೇವ, ನಿನ್ನ ವಾಸುದೇವ, ನಿನ್ನ ಬ್ರಹ್ಮದೇವ, ನಿನ್ನ ಸದಾಶಿವ, ಇವ್ರು ಎಲ್ಲರಿಗಿನೂ ತಮ್ಮ ಪಡಿಕೆ ಪಡಿಕಿಲ್ಲದ ಮುಂದಾಗಿಲ್ಲ ಇವ್ರ ಅಪ್ಪಗಳು ದಗದ ಸುದ್ದ.
ಹಾ ಹಾ ಓ ಅಂದ್ರ ವಾಸುದೇವ. ಹಾ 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 ಏನ್ ಮಾಡ್ಯಾರ? ಹೆಂಗ?
ಈಗ ವರ್ಷಕ್ಕೊಮ್ಮೆ ಬಬಲಾದಿ ಒಳಗೆ ಸ ಅಂದ್ರ ಸದಾಶಿವ ಮುತ್ಯನ ಸುದ್ದಿ ಹೇಳಿದಿ ದೊಡ್ಡ ಮಂದಿ.
ಸ ಸದಾಶಿವಮೂರ್ತಿ ಅಂದ. ಹಾ
ವರ್ಷಕ್ಕೊಮ್ಮೆ ಬಬಲಾದಿ ಒಳಗೆ ತೇರಿ ಎಳಿತೈತಿ. ಇಲ್ಲಿ ಎಷ್ಟೋ ಮಂದಿ ಬಬಲಾದಿ ಹೋಗಿರ್ಬೇಕ್ರಿ, ಹೋಗಿರ್ಬೇಕು, ಹೋಗಿ ಬಂದವರು ಇರಬೇಕು.
ಹಾ ಹಾ ಇರ್ಬೇಕ.
ಹಾ, ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರೆ ಹಂಗ ಎಳೆಯಂಗಿಲ್ಲ ಅದು ತೇರ.
ಹಾ ಏನಾಗೈತಿ? ಹಾ
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ ಚಂದ್ರತಾಯಿ ಸೀರೆ ಸುತ್ತಬೇಕು.
ಆಯ್ತು, ಮುಂದೆ ತೇರ್ ಹೋಗ್ತೈತಿ.
ಆಮ್ಯಾಗ ಕೀಲು ಡಿಲ್ಲ ಆದವ್ರು ಇವ್ರ ಅಪ್ಪನೂ ಜಂಗ್ ಬಿಟ್ಟು ನೋಡ್ರಿ ಸಣ್ಣ ಗಿಳಿಲಕ್ ಚಾಲೋ ಆತ.
ಹಾ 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 ಯಾರಿಂದ?
ಯಾರಿಂದ? ನನ್ನ ಚಂದ್ರವನ ಸೀರೆ ಮ್ಯಾಲ ಕಳಸಕ ಸುತ್ತಬೇಕ ಅಂದ್ರ ಮುಂದ ಸದಾಶಿವ ಮುತ್ಯನ ತೇರಿ ಎಳಿತದ.
ಹೌದ್. ಹಾ ಹಾ
ಇನ್ನು ವಾಸುದೇವ ತೇಳಿ ಕೃಷ್ಣ ಪರಮಾತ್ಮಗ ವಾಸುದೇವ ಬತ್ತು ನಾನಾ ಥರ ನಾಮ ಬಂದಾವ.
ಹಾ ಬಂದಾವ.
ಇವಂಗಾದ್ರೂ ಮಾಯ ಬೆನ್ನ ಬಿಟ್ಟಿಲ್ಲ, ಇವಾದ್ರೂ ಪಡ್ಕಿ ಸುತ್ತಕೊಂಡು ಭಾಳ ಭಾಳ ಜಾಗನ್ಯಾಗ ಸುತ್ತಕೊಂಡ ನೀವ.
ಹೆಂಗ? ಹಾ ಹಾ
ಬರೇ ಸತ್ಯಭಾಮನ ಮನೆಗೆ ಬರ್ಬೇಕಾದ್ರೆ ಪಡ್ಕಿ ಸುತ್ತಕೊಂಡು ಕೊರವಂಜಾಗಿ ಬಂದರಿ, ಎಲ್ಲಿ ಉಳ್ದತಿ ಗಣಮಗನ ಸುದ್ದಿ?
ಹಾ ಹಾ ಹಾ
ಈ ಸೀರ್ಯಾನ ಸೂರುಗಳ ಸುದ್ದಿ ಹೇಳ್ಬೇಡ ನನ್ನ ಮುಂದೆ, ಇವ್ರದ್ದು ಕೇಳಕ್ ನಾ ಬಂದಿಲ್ಲ.
ಹಾ ಹಾ ದೇವ್ರಂದ್ರೆ ಹೆಂಗ?
ದೇವ್ರಂದ್ರ ದೊಡ್ಡ ಮಂದಿ.
ಹೆಂಗ?
ಹಾ, ದೇವ್ರಂದ್ರ ದೊಡ್ಡ ಅಂತ ಹೇಳ್ತಿ, ಯಾ ದೇವ್ರ ಸುದ್ದಿ ಹೇಳ್ತಿ ನೀನು?
ಹಾ ಯಾವ ದೇವ್ರದು?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರಾತ್ಯಪ್ಪ.
ಹಾ ಹಾ
ಈಗ ನೋಡ್ರಿ, ಹಾದಿ ಮ್ಯಾಗ ಒಂದು ಕಲ್ಲು ಬಿದ್ದದ.
ಬಿದ್ದದ.
ಆ ಬಿದ್ದಿರುವಂಥ ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿ ಅಡ್ಡ ಉದಕಡಿ ಹಚ್ಚಿದೆ ಅಂದ್ರೆ ದೇವ್ರು ತಯಾರಾತು.
ಆ ದೇವ್ರ ತಯಾರಾತ.
ಅದ ಕಲ್ಲು ಬ್ಯಾಡಾತಪ್ಪ ಅಂತಂದ್ರೆ ಹೋದ ಅಡವಿ ಒಳಗೆ ಒಗದಿವಂದ್ರ ದನಗಳ ಕಾಯುವಂಥ ಹುಡುಗರ ಕೈಯನ್ನ ಕಾಡಗಲ್ಲಾತು.
ಹಾ ಕಾಡ್ಗಲ್ಲಾತ.
ಅದ ಕಲ್ಲು ತಂದ ಭೂಮ್ಯಾಗ ಹೋಗದಿವಂದ್ರ ಸೀಮಿಗಲ್ಲಾತು.
ಹಾ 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 ಎಲ್ಲಿ ದೇವ್ರ?
ಎಲ್ಲೈತಿ ದೇವ್ರ? ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಬ್ಯಾಡಿದ.
ನಿಮ್ಮ ದೇವ್ರಿದ್ದ ಮಾತು ಖರೆ ಆದ್ರೆ ದೇ ಅಂದ್ರ ಏನ, ವ ಅಂದ್ರ ಏನ, ರ ಅಂದ್ರ ಏನ,
ಹಾ ಏನ?
ಒಂದೊಂದಕ್ಕೆ ಒಂದೊಂದು ಅರ್ಥದಾವ.
ಹೆಂಗ?
ಗುರುನ ಬ್ಯಾರೆ, ಲಿಂಗ ಬ್ಯಾರೆ, ಪಾದ ಬ್ಯಾರೆ, ಪಾದದಕ್ಕ ಬ್ಯಾರೆ, ಪ್ರಸಾದ ಬ್ಯಾರೆ.
ಎಲ್ಲ ಬೇರೆ ಬೇರೆ ಐತೆ.
ತಿಳಿದ್ರ ವಿಷಯ ಬಿಡುಗಡೆ ಮಾಡೋದು.
ಹಾ
ರಾಮಾಯಣ ಆಗಲಿ, ಆಧ್ಯಾತ್ಮಿಕ ಆಗಲಿ, ಪಂಚೀಕರಣಿ ಆಗಲಿ, ಮಹಾಭಾರತ ಆಗಲಿ, ಇಟ್ರೊಳಗ ವಿಷಯ ಬಡ್ದಾಡಿರ್ಬೇಕು.
ಹಾ ಮಹಾಭಾರತ ಆಗಲಿ. ಹೌದು.
ಮಾದ್ಯಾಕ ಮಾ ಅವ ಅವನು ತಗದ್ ಬೇರೆ ಐತ್ರಿ ಲಕ್ಷ್ಮಣದ.
ಹೆಂಗ?
ಮಳಿ ಇಲ್ಲದ ಬಗರಿ ಆಡಿಸ್ಬೇಕತ್ತ ನಾವಿಂದು.
ಮಳಿಯದ ಬಗರಿ ಆಡ್ತದ ಖರೆ, ಒಂದ ಜಾಗದಾಗ ಆಡಂಗಿಲ್ಲ ಅದ, ಎಲ್ಲ ಕಡೆ ತಿರುಗಾಡಿ ಆಡ್ಲ ಆತ.
ಹಾ, ಗಟಾರ ಕೊಟ್ಟು ಬಿದ್ದು ಬಿದ್ದು ಬರ್ತದ. ಹಂಗೆ ಮಾಡ್ಲಕ್ ಹೋಗಬೇಡ್ರಿ ಗಂಡ ಹಾಡೋರು.
ಹಾ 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 ಹಾ
ನಮಗತ್ಲೆ ಒಂದು ಆಧಾರ ಹಿಡ್ಕೊಂಡು ಬರ್ರಿ.
ಹಾ
ಮತ್ತೆ ಇನ್ನು ಬಸವಣ್ಣಪ್ಪನ ಸುದ್ದಿ ಹೇಳಿದಿ.
ಹೇಳ್ಯಾರ.
ಬಸವಣ್ಣಪ್ಪನ ಸುದ್ದಿ ಹೇಳ್ತೀಯಪ್ಪ, ಇರ್ಲಿ.
ಹಾ
ಭಾಳ ಶಾನ್ಯಾದಿ ಕೈ ಕೊಟ್ಟು ಹಗ್ಗ ಕಟ್ಸ್ಕೊಂಡು ಹಗ್ಗ ಕಟ್ಸ್ಕೊಳ್ಳೋ ಚಟಾನ ಐತಿ ನಿಮ್ಮ ಗಂಡ ಹಾಡೋರಿಗೆ.
ಹಾ ಹಾ
ಯಾಕಂದ್ರೆ ಈಗ ಬಸವಣ್ಣಪ್ಪ ದೊಡ್ಡವ ಅಂದ್ ಯಾದಿ ನಂದಿ ಬಸವ, ಯಾ ಯಾವ ಬಸವಣ್ಣ ಸುದ್ದಿ ಹೇಳ್ತಿ?
ಹಾ ಅದಿ ನಂದಿ ಬಸವ.
ಭಾಳ ಮಂದಿದಾರ ಬಸವಣ್ಣಪ್ಪಗಳು.
ಹಾ ಹಾ ಯಾಳಿ ಬಸವಣ್ಣ, ಹಾ ಹಾ ಕಡಪಟ್ಟಿ ಬಸವಣ್ಣ,
ಬ್ಯಾಳಿ ಬಸವಣ್ಣ, ಬ್ಯಾಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕಿಳೆಗಾಮಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಉಣ್ಣಿ ಬಸವಣ್ಣ.
ಏ
ಭೂಮಿ ತಲೆ ಮ್ಯಾಗ ಮಳಿ ಭಾಳ ಜೋರಾತಂದ್ರ ತಿರುಗತೈತಿ ನೋಡ್ರಿ ಗುಲಿ ಬಸವಣ್ಣ.
ಹಾ ಗುಲ್ಲಿ ಬಸವಣ್ಣ,
ನೀ ಯಾವ ಬಸವಣ್ಣ ಅಂತ ಹೇಳ್ತೀವೋ? ಕಣದಾಳ ಬಸವಣ್ಣ.
ಇವು ಕಣದಾಳ ಬಸವಣ್ಣ.
ಹಂಗಿರಂಗಿ. ಮತ್ತೇನೊಂದ್ರಿ, ಇನ್ನು ಬಸವಣ್ಣಪ್ಪನ ಸುದ್ದಿ ಹೇಳತ್ತಿ ಅಂದ್ರೆ ಪ್ರಥಮದೊಳಗ ಬಸವಣ್ಣಪ್ಪಗ ಏಳು ಕೋಡಿದ್ದು.
ಹಾ ಹಾ ಏಳು ಕೋಡದಾವ.
ಏಳು ಕೋಡಿನ ಬಸವಣ್ಣ ಆಗಿ ಹೋದ, ಮೂರು ಕೋಡಿನ ಬಸವಣ್ಣ ಆದ, ಸದ್ದಕ್ಕ ಎರಡ ಕೋಡಿನ ಬಸವಣ್ಣ ಉಳ್ದಾನ.
ಉಳ್ದು ಐದು ಎಲ್ಲಿ ಹೋದು?
ಈಗ ಸದ್ದ ಎರಡ ಕೋಡ್ದವ ಅಂದ್ರ ಇನ್ನು ಐದು ಕೋಡಿ ಎಲ್ಲಿ ಉಳ್ದಾವ? ಯಾರ ಮನ್ಯಾಗ ಉಳ್ದಾವ ಬಸವಣ್ಣಪ್ಪನ ಕೋಡ?
ಹಾ
ಯಾನ ಒತ್ತಿ ಕೊಟ್ಟಾನೋ, ಯಾರು ಬಡದದು ಮುರಿದಾರೋ, ಏನ ನೀನಾಗೆ ಯಾರ ಮನ್ಯಾಗ ಇಟ್ಟು ಬಂದದ್ಯೋ, ಚಾರ್ಜ್ ಆಗಿ ಉಳ್ದಾವೋ, ಏನ ಸುಮ್ಮ ಹಂಗ ಎಲ್ಲರ ಬಿದ್ದಾವೋ?
ಹಾ ಹಾ ಏನ್ ಚಾರ್ಜ್ ಆಗಿ ಉಳ್ದಾವು? ಹಾ ಹೇಳ್ತಾರ.
ಐದು ಕೋಡದ ಹೆಸರು ಏನು?
ಏನು
ಸದ್ದ ನೋಡ್ಲಕ್ಕ ಎಡ್ಡ ಅದಾವ.
ಎರಡು ಅದಾವ.
ಐದು ಕೋಡಿನ ನೀ ಹೇಳ, ಮೂರು ಕೋಡಿನ ಸುದ್ದಿ ನಾ ಹೇಳ್ತಾನ.
ಹಾ ಹೌದು ಹೌದು ನಡೀಲಿ.